ನೀವೇ ತಂದ? ಎಷ್ಟು ಎಷ್ಟು?
ಹತ್ತೊಂಬತ್ತು ಸಾವಿರ ಕೊಟ್ಟು ಇಲ್ಲಿ ಬರೋದಿಗೆ ಹತ್ತೊಂಬತ್ತು ಸಾವಿರ, ಹದಿನೆಂಟು ಸಾವಿರ.
ಹತ್ತೊಂಬತ್ತು. ಹಾಂ, ಸಬ್ಸಿಡಿ ಗಿಬ್ಸಿಡಿ ಏನೂ ಇಲ್ವಾ?
ಎಲ್ಲೂ ಕಡಿಮೆ ಆಯ್ತು. ಆ ಸಬ್ಸಿ ಎರಡು ಸಬ್ಸಿ ಆಗಲ್ಲ, ಆಗಲ್ಲ, ಆಗೋದಿಲ್ಲ ಸರ್. ಎರಡು ಸಬ್ಸಿ ನಮಗೆ ಏನು
ಹಾಂ
ಬೇರೆ ಬೇರೆ ಕೆಲಸ ಸಿಗ್ತವೆ.
ಹಾಂ
ಅವರೆಲ್ಲ ಸಾಕ್ತಾರೆ, ನಮಗೆ ಕೊಡಲ್ಲ. ಜನರಲ್ಲಿ ಒಂದು ಸ್ವಲ್ಪ ಕಡಿಮೆ,
ಹಾಂ.
ಜನರಲ್ಲಿಗೆ ಒಂದು ಸ್ವಲ್ಪ ಕಡಿಮೆ.
ಮತ್ತೆ ಎಷ್ಟು ಹಸುಗಾಗುತ್ತೆ ಇದು?
ಒಂದು ಗಂಟೆಗೆ ಒಂದು ಆರುನೂರಿಂದ ಏಳ್ನೂರು ಕೆ ಜಿ ಹೊಡಿತೇವೆ.
ಏಳ್ನೂರು ಕೆ ಜಿ ಅಂದರೆ ಎಷ್ಟು ಹಸು ಮೇಂಟೈನ್ ಮಾಡ್ಬೋದು?
ಅದೊಂದು ಮೂರು ನಾಲ್ಕು.
ನಮ್ಮೂರಿನ ಮಾದರಿ ರೈತರು ಸ್ನೇಹಿತರೆ, ಇಲ್ಲಿ ಹೇಳ್ತಾ ಇರೋದು.
ಹಾಂ,
ಎಷ್ಟು ಹಸು ಇದೆ ನಿಮ್ಮ ಮನೇಲಿ?
ನಮ್ಮಲ್ಲಿ ಮೂರಿದೆ.
ಹಾಂ, ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ಸರ್?
ನಾವು ಬೆಳಗ್ಗೆ ಒಂದು ಎರಡು ಕೊಡ್ತಾ ಇದೆ, ಒಂದು ಕೊಡ್ತಾ ಇಲ್ಲ.
ಹಾಂ
ಅದು ಇಲ್ಲಿ ಗರ್ಭ ಆಗಿದೆ.
ಹಾಂ,
ಎರಡರಿಂದ ಬೆಳಿಗ್ಗೆ ಒಂದು ಐದು ಲೀಟರ್ ಸಿಗುತ್ತೆ, ಮೂರು ಲೀಟ್ರ್ ಹಾಲು ಹಾಕುತ್ತೆ.
ಮೂವತ್ತು ಲೀಟ್ರು. ಹಾಂ.
ಎಲ್ಲ ಕೊಟ್ಟಿಗೆ ಚೆನ್ನಾಗಿದ್ರೆ, ಕೊಟ್ಟಿಗೆ ಚೆನ್ನಾಗಿರ್ಬೇಕು, ನೀರಿರ್ಬೇಕು, ಮಾಡ್ಬೋದು, ಮೇಂಟೈನ್ ಮಾಡ್ಬೋದು, ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಒಂದು ಎಪ್ಪತ್ತೈದು ಪರ್ಸೆಂಟ್ ಖರ್ಚಾಗುತ್ತೆ, ಇಪ್ಪತ್ತೈದು ಪರ್ಸೆಂಟ್ ಉಳಿಯುತ್ತೆ.
ಎಪ್ಪತ್ತೈದು ಪರ್ಸೆಂಟ್ ಖರ್ಚಾಗುತ್ತಾ? ಏನಕ್ಕೆ?
ಮೇವು, ಹಿಂಡಿ, ಮನೆ ಮೇಂಟೆನೆನ್ಸು ಒಂದು ಇಪ್ಪತ್ತೈದು ಪರ್ಸೆಂಟ್ ಉಳಿತದೆ.
ಹ್ಞೂ ಹ್ಞೂ ಹಂಗೆ ಅಂದರೆ ನೀವು ಹೇಳೋ ಪ್ರಕಾರ ಹಸುಗಳು ಸಾಕಿದ್ರೆ ಸಾಲದು, ಅದು ಹೊಟ್ಟೆ ತುಂಬ ಹಾಕಬೇಕು, ಬರೀ ಲಾಭ ಮಾಡೋಕ್ಕೋಸ್ಕರ ಸಾಕಬಾರ್ದು.
ಹಾಲಿನ ರೇಟ್ ಚೆನ್ನಾಗೈತೆ. ಹಾಂ, ಚೆನ್ನಾಗಿ ನೀವು ಹೆಂಗೆ ಹಸು ಸಾಕ್ತಾರೆ ಅದ್ರ ಮೇಲೆ ಡೆವಲಪ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀಟಾಗಿ ಮೇವು ಹಾಕೊಂಡು ನೀಟಾಗಿ ಸಾಯ್ಕೊಂಡ್ರೆ ಅವಕ್ಕೆ ಹಾಲು ಇಳುವರಿ ಬರ್ತದೆ.
ಹ್ಞೂ ಹ್ಞೂ
ಕಡ್ಡಿ ಹಿಂಡಿ ಹಾಕ್ಬೇಕು ಕರೆಕ್ಟ್.
ಇದು ಸಣ್ಣಕ್ಕೆ ಕಟ್ ಮಾಡ್ತಾ ಇದ್ರೆ ಹಸುಗಳು ತಿನ್ನಲ್ವಾ?
ತಿನ್ನುತ್ತೆ.
ಬಟ್
ಸೈಲೇಜ್ ಮಾಡ್ರೆ ಇನ್ನೂ ಚಂದ.
ಹಾಂ ಹ್ಞೂ ಹ್ಞೂ
ಒಣಗಡ್ಡಿ ಸೈಲೇಜ್ ಇಲ್ಲಕ್ಕೆ ಒಣಗಿರೋ ತಂದು ಕಟ್ ಮಾಡಿ
ಹಿಂಗೆ ಸಣ್ಣ ಕಟ್ ಮಾಡಿಲ್ಲ ಅಂದರೆ ವೇಸ್ಟೇಜ್ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ. ಕಡ್ಡಿ ಗರಿ ಎಲೆ
ಬರೀ ಮೇ ಎಲೆ ತಿಂದು ಬಿಡ್ತವೆ.
ರೆಡಿ ಮಾಡಿ
ಹ್ಞೂ ಹ್ಞೂ
ಸೈಲೇಜ್ ಮಾತ್ರ ಒಳ್ಳೆ ಇಳುವರಿ ಬರುತ್ತೆ.
ಹ್ಞೂ ಹ್ಞೂ ಗಾಡಿ ಸರ್ವಿಸು ಸರ್ ನೀವು ವಾರಕ್ಕೊಂದ್ಸಲ ಮಾಡಿಸ್ತೀರಾ ಅನ್ಸುತ್ತೆ?
ಇಲ್ಲ, ತಿಂಗ್ಳಿಗೆ ಒಂದ್ಸಲ ಮಾಡ್ಸೋದು ನಮ್ಗೆ ಆಗಲ್ಲ, ದಿನ ಒಂದೊಂದ್ಸಲ ಸರ್ವಿಸ್.
ಹಾಂ,
ಪುನಃ ಸರ್ವಿಸ್.
ಹಾಂ. ಇಷ್ಟೇ ಸ್ನೇಹಿತರೆ, ನಮ್ಮೂರಿನ ಮಾದರಿ ರೈತರು ಇವರು ನಾಗೇಶ್ ಅಂತ.